Hi friends, good morning. Welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಬೆಳಗ್ಗೆನೇ ವೀಡಿಯೋ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡೆ ನನಗೆ, ಬಟ್ ಆಗಲಿಲ್ಲ, ಕರೆಂಟ್ ಹೋಗಿಬಿಟ್ಟಿತ್ತು. ಹಾಗಾಗಿ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬನ್ನಿ, ಇವಾಗ ನಾನು ಮೊಸರು ಪಾಕೆಟ್ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ವಿಡಿಯೋ ಬಂದುಬಿಟ್ಟು ಸೋಮವಾರದ್ದು ವಿಡಿಯೋ ನೋಡಿ. ನಮ್ಮ ಮನೆಯವ್ರು ಏನು ಖಾನಾವಳಿಯಾಗ ಊಟ ತೊಗೊಂಡು ಬಂದಿದ್ರಲ್ಲ, ಆ ಊಟದ ಜೊತೆಗೆ ಮೊಸರಿನ ಪಾಕೆಟ್ ಕೂಡ ಕೊಡ್ತಾರೆ ನೋಡಿ. ಎರಡು ಸರಿ ನಮ್ಮ ಮನೆಯವ್ರು ಖಾನಾವಳಿಯಿಂದ ಊಟ ತೊಗೊಂಡು ಬಂದಿದ್ದರು. ಅದು ಎರಡು ಪಾಕೆಟ್ ಮೊಸರು ಕೂಡ ಹಾಗೆ ಇತ್ತು ನೋಡಿ. ಯಾಕಂದರೆ ಎಲ್ಲರಿಗೂ ಮನೆಯಲ್ಲಿ ನೆಗಡಿ ಕೆಮ್ಮು ಇರೋದ್ರಿಂದ ನಾನು ಯೂಸ್ ಮಾಡೇ ಇರಲಿಲ್ಲ. ಆರಾಮಾದ ನಂತರ ಫ್ರಿಜ್ನಲ್ಲಿ ಇಟ್ಟಿದ್ದೆ ನೋಡಿ. ಆರಾಮಾದ ನಂತರ ಇದನ್ನು ಮಜ್ಜಿಗೆ ಮಾಡಿದ್ರೆ ಆಯ್ತು ಅಂದ್ಕೊಂಡು ತೋರಿಸಿದೆ, ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನೋಡಿ. ಹಾಗೆ ಇದು ಸೋಮವಾರದ ದಿನ ಸಾಯಂಕಾಲ ವೀಡಿಯೋ ಅಂತಲೇ ಹೇಳ್ಬೋದು, ನೋಡ್ತಾ ಇರ್ಬೋದು. ಸ್ವಲ್ಪ ನನಗೆ ಹುಷಾರಂತ ಅನ್ನಿಸ್ದಾಗ ನಾನು ಎದ್ದು ಟೀ ಆದರೂ ಮಾಡ್ಕೊಂಡಿರ್ತೀನಿ, ಇಲ್ಲ ಏನಾದರೂ ಒಂದು ಸ್ವಲ್ಪ ಓಡಾಡಿರ್ತೀನಿ ನೋಡಿ, ಏನಾರು ಮಾಡ್ಕೋಬೇಕಂತಂದು ಅಂದ್ಕೊಂಡಿರ್ತೀನಿ. ಆವಾಗ ಸ್ವಲ್ಪ ನನಗೆ ಆರಾಮ ಅನಿಸಿದಾಗ ಎದ್ದು ನಾನು ಸ್ವಲ್ಪ ಟೀ ಕೂಡ ಮಾಡಿಕೊಂಡೆ. ಸ್ವಲ್ಪ ಟೀ ಪೌಡ್ರ್ ಕೂಡ ಖಾಲಿಯಾಗಿತ್ತು, ಬಟ್ ಬಾಕ್ಸ್ನಲ್ಲಿ ಖಾಲಿಯಾಗಿತ್ತು, ಮನೆಯಲ್ಲಿ ತೊಗೊಂಡು ಬಂದು ಇಟ್ಟಿದ್ರು ನಮ್ಮ ಮನೆಯವರು. ಹಾಗಾಗಿ ಈಗ ಸಕ್ಕರೆ, ನಂತರ ಈಗ ಟೀ ಪೌಡ್ರ್ ಕೂಡ ಸ್ವಲ್ಪ ಹಾಕ್ಕೊಂಡು ಉಳಿದಿದ್ದನ್ನು ನಾನು ಒಂದು ರಬ್ಬರ್ ಬ್ಯಾಂಡಿಂದ ಅದನ್ನು ಕೂಡ ಕವರ್ ಮಾಡಿ ಎತ್ತಿಟ್ಟೆ ನೋಡಿ. ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನಾಗಿತ್ತಂತಲೇ ಹೇಳ್ಬೋದು. ಯಾಕಂದರೆ ಏನು ಅಡುಗೆ ಕೂಡ ಮಾಡಿರಲಿಲ್ಲಲ್ಲ ನಾನು, ಹಾಗಾಗಿ ಕ್ಲೀನ್ ಇತ್ತಂದರೂ ಕೂಡ ನಾನು ಸ್ವಲ್ಪನೇ ಎಲ್ಲ ನೀರು ಹಾಕಿ ಚೆನ್ನಾಗಿ ಬಟ್ಟೆ ತೊಗೊಂಡು ಎಲ್ಲ ಕ್ಲೀನ್ ಮಾಡೇ ಇಟ್ಕೊಂಡಿರ್ತೀನಿ. ಅದಾದ ನಂತರ ನಮ್ಮ ಮನೆಯವ್ರಿಗೆ ಬ್ರೆಡ್ ಕೂಡ ತೊಗೊಂಡು ಬಾ ಅಂತ ಹೇಳಿದ್ದೆ ನೋಡಿ. ನಾನೀಗ ಸ್ವಲ್ಪ ಟೀ ಜೊತೆ ಬ್ರೆಡ್ಡು ಬಿಸ್ಕಿಟ್ ಕೂಡ ಒಂಚೂರು ಚೂರು ಆಗಲಿ ತಿಂದರೆ ಸ್ವಲ್ಪ ಸಮಾಧಾನ ಇರುತ್ತೆ. ಯಾಕಂದರೆ ಬರೀ ಇಡ್ಲಿ ಉಪ್ಪಿಟ್ಟು ಈ ರೀತಿ ತಂದು ಕೊಡ್ತಿದ್ರು. ನಂತರ ಅಡುಗೆ ಕೂಡ ಅವರು ಪ್ರತಿಯೊಂದು ಏನೂ ಇಲ್ಲ ಅನ್ನೋರ ಥರ ಎಲ್ಲ ತಂದು ಕೊಟ್ಟರು ಕೂಡ ನನಗೆ ತಿನ್ಲಿಕ್ಕೆ ಆಗ್ತಾ ಇರಲಿಲ್ಲ ನೋಡಿ. ಮಗಳು ಕೂಡ ನನ್ನ ಬಾಜುಕ್ ಮಲ್ಕೊಂಡು ಮಲ್ಕೊಂಡು ಅವಳಿಗೆ ಕೂಡ ಸ್ವಲ್ಪ ಜ್ವರ ನೆಗಡಿ ಕೆಮ್ಮು ಕೂಡ ಆಯಿತು. ಒಬ್ರಿಗೆ ಮನ್ಯಾಗ ಸ್ಟಾರ್ಟ್ ಆದರೆ ಈಗ ಪ್ರತಿಯೊಬ್ರಿಗೆ ಕೂಡ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು. ಒಂದು ಅರ್ಧ ಕೆ ಜಿಯಷ್ಟು ನಮ್ಮ ಮನೆಯವರು ಟೀ ಪೌಡ್ರು ತೊಗೊಂಡು ಬಂದಿದ್ರು ನೋಡಿ. ಅಂದರೆ ಅದೇನು ಕುಲ್ಲ ಟೀ ಪೌಡ್ರ್ ಕೂಡ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಈಗ ಟೀ ಮಾಡಲಿಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ನೋಡಿ, ಈ ರೀತಿಯಾಗಿ ಕುದೀತಾ ಇದೆ. ಎಲ್ಲ ನೀರು, ಸಕ್ಕರೆ, ಟೀ ಪೌಡ್ರ್ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಈಗ ನಾನು ಟೀ ಕೂಡ ಮಾಡಿಕೊಂಡೆ. ಬ್ರೆಡ್ ಕೂಡ ಚೂರು ತಿಂದರೆ ಸಮಾಧಾನ, ಒಂದು ಅರ್ಧ ಬ್ರೆಡ್ ಅಂತ ಅಂದ್ಕೊಂಡು ಟೀ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಮ್ಮ ಮನೆಯವರು ಹೊರಗಡೆ ಹೋದಾಗ ಬನ್ ಕೂಡ ಹೇಳಿದ್ದೆ ನೋಡಿ, ಬ್ರೆಡ್ಡೆಲ್ಲ ಬನ್ನು. ಯಾಕಂದ್ರೆ ಬ್ರೆಡ್ ಪ್ಯಾಕೆಟ್ ತೊಗೊಂಡು ಬಂದ್ರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಒಂದೆರಡು ಬನ್ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಅದರಲ್ಲಿನೇ ಒಂದು ಅರ್ಧ ತೊಗೊಂಡಿದ್ದೀನಿ ನೋಡಿ ನಾನು. ಇಷ್ಟು ಬನ್ ತಿಂದರೆ ಸಾಕಂತ ಹೇಳಿ ಅಂದ್ಕೊಂಡಿದ್ದೆ ನಾನು.
ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ ಅಂತ. ನೋಡ್ತಾ ಇರ್ಬೋದು, ಸ್ವಲ್ಪನೇ ಸ್ವಲ್ಪ ಬ್ರೆಡ್ ತೊಗೊಂಡಿದ್ದೀನಿ. ಇಷ್ಟು ಬ್ರೆಡ್ ತಿಂದರೆ ನನ್ನ ಪುಣ್ಯ ಅಂತ ಅನ್ಕೋಬೇಕು. ಯಾಕಂದರೆ ಸ್ವಲ್ಪ ಇವತ್ತಿನಿಂದ ಸ್ವಲ್ಪ ಬಾಯಿ ಟೇಸ್ಟ್ ಸ್ವಲ್ಪ ಚೇಂಜ್ ಆಗಿದೆ ನೋಡಿ. ವಿಷಯ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಇದಿಷ್ಟು ಬ್ರೆಡ್ ತಿಂದರೆ ತುಂಬ ಖುಷಿ ಆಗ್ತೀನಿ ನಾನು ಇವತ್ತು. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ತೀನಿ. ಅದು ಅವತ್ತಿನ ವೀಡಿಯೋ ಅಷ್ಟೇ ನಾನು ಮಾಡಿಬಿಟ್ಟು ಎಂಡ್ ಮಾಡಿದ್ದೆ ನೋಡಿ. ಯಾಕಂದರೆ ಸಾಯಂಕಾಲ ಟೈಮ್ ಮಾಡಿದ್ನೆಲ್ಲ, ರಾತ್ರಿ ಏನು ಯಾವುದೇ ರೀತಿಯಿಂದ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಅದಾದ ನಂತರ ಮಂಗಳವಾರ ಕೂಡ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೂ ಆಗಲಿಲ್ಲ ನನಗೆ, ವೀಡಿಯೋ ಕೂಡ ಮಾಡ್ಕೊಳ್ಳೋದಾಗಲಿಲ್ಲ. ಇನ್ನೂ ವೀಕ್ನೆಸ್ ಇತ್ತಲ್ಲ, ಹಾಗಾಗಿ. ಇದು ಬಂದುಬಿಟ್ಟು ಬುಧವಾರದ್ದು, ಅಂದರೆ ಇವತ್ತಿನ ವೀಡಿಯೋ ನೋಡಿ. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಚೆನ್ನಾಗಿಯೇ ಆರಾಮಾಗಿದೆ ಅಂತ ಹೇಳ್ಬೋದು. ನನಗೆ ಆರಾಮಾಗಿಬಿಟ್ರೆ ನಾನೇ ಎದ್ದು ಎಲ್ಲ ಕೆಲಸ ಮಾಡ್ಕೋತೀನಿ ನೋಡಿ, ಯಾವಾಗ ಯಾವಾಗ ಬೇಗ ಬೇಗ ಮಾಡ್ಕೊಂಡಿನಿ ಅಂತ ಅನಿಸುತ್ತೆ. ಹಾಗಾಗಿ ಅದ್ರ ಜೊತೆಗೆ ನಮ್ಮ ಮನೆಯವ್ರು ಕೂಡ ನನಗೆ ಬೈತಾಯಿದ್ರು, ಏನು ಒಂದು ಸ್ವಲ್ಪ ಆರಾಮಾದ ತಕ್ಷಣವೇ ನೀನು ಈ ರೀತಿಯಾಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ ಮತ್ತೆ ಮಲ್ಕೋತೀನಿ ನೋಡು, ಬೇಡ, ಸ್ವಲ್ಪ ಸ್ವಲ್ಪ ಏನದು ಆಗುತ್ತೆ, ಎಷ್ಟಾಗುತ್ತೆ ಅಷ್ಟು ನಿನಗೆ ತಿನ್ನಲಿಕ್ಕಾಗಿ ಮಾಡಿಕೊಂಡು ರೆಸ್ಟ್ ಮಾಡು, ಉಳಿದಿದ್ದೆಲ್ಲ ನಾನು ಮಾಡ್ತೀನಿ ಅಂತೇಳಿ ಹೇಳ್ತಾಯಿದ್ರು ಅವರು. ಹಾಗಾಗಿ ಈಗ ಬೆಳಗ್ಗೆ ಹಾಲು ಕೂಡ ತೊಗೊಂಡು ಬಂದಿಟ್ಟಿದ್ರು. ಬೆಳಗ್ಗೆ ಎಲ್ಲ ನಿನ್ನೆನೇ ಹಾಲು ತೊಗೊಂಡು ಬಂದಿಟ್ಟಿದ್ರು, ಬಟ್ ನಾನು ಕಾಯಿಸಿರಲಿಲ್ಲ ನೋಡಿ. ಹಾಗಾಗಿ ಈಗ ಬೆಳಗ್ಗೆ ಟೀ ಮಾಡೋ ಟೈಮ್ನಾಗ ಒಂದು ಕಡೆ ಟೀ ಮಾಡಲಿಕ್ಕಿಟ್ಟು ಮೊದಲಿಗೆ ಬಿಸಿನೀರು ಕಾಯಿಸ್ಕೊಂಡು ತಗೊಂಡೆ ನಾನು. ಅದಾದ ನಂತರ ಈಗ ಹಾಲು ಕಾಯಿಸ್ಲಿಕ್ಕೆ ಕೂಡ ಇಡ್ತಾಯಿದ್ದೀನಿ, ಈ ಕಡೆ ಟೀ ಕೂಡ ಇಡ್ತಾಯಿದ್ದೀನಿ ನೋಡಿ. ನಾನು ಬಿಸಿನೀರು ಸ್ವಲ್ಪ ಜಾಸ್ತಿನೇ ಬಿಸಿ ಮಾಡಿ ಇಟ್ಕೊಂಡಿರ್ತೀನಿ, ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿಯೋಣ ಅಂತ. ಯಾಕಂದರೆ ಸ್ವಲ್ಪ ಕೆಲಸ ಇರ್ತಾವಲ್ಲ, ಸ್ವಲ್ಪ ಎಲ್ಲ ಮಾಡ್ಕೋಬೇಕಂತೇಳಿ. ನಿನ್ನೆನೇ ಒಂದು ಸ್ವಲ್ಪ ನಾನು ನಾಳೆ ಆರಾಮಾಗ್ಬಿಡ್ತೀನಿ, ತರಕಾರಿ ಎಲ್ಲ ತಂದುಬಿಡ್ರಿ ಅಂಥೇಳಿ ನಮ್ಮ ಮನೆಯವ್ರ ಜೊತೆ ತರಕಾರಿ ಎಲ್ಲ ತರಿಸ್ಕೊಂಡ್ಬಿಟ್ಟಿದ್ದೆ ನಾನು. ನೋಡ್ತಾ ಇರ್ಬೋದು, ಕರಿಬೇವು ಕೂಡ ಸ್ವಲ್ಪ ಎಲ್ಲ ಬಿಡಿಸ್ಬಿಟ್ಟು ನಂತರ ನೀರೆಲ್ಲೆಲ್ಲ ತೊಳೆದು ನೀರೆಲ್ಲ ಎಳಿಲಿಕ್ಕೆ ಇಟ್ಟಿದ್ದೆ ನೋಡಿ ನಾನು ನಿನ್ನೆನೇ. ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಕೂಡ ನಾನು ಹೊಚ್ಚಿಟ್ಟಿದ್ದೆ ಫ್ಯಾನ್ ಗಾಳಿಗೆ. ನೀರೆಲ್ಲ ಎಳೆದ ನಂತರ ಈ ರೀತಿಯಾಗಿ ಒಂದು ಬುಟ್ಟಿಯಲ್ಲಿ ಹಾಕಿಟ್ಟಿದ್ದೆ. ಚೆನ್ನಾಗೆಲ್ಲ ಡ್ರೈ ಆಗಿತ್ತು. ಈಗ ಅದನ್ನು ಫ್ರಿಜ್ಜಿನಲ್ಲಿ ಸ್ಟಾಕ್ ಮಾಡೋಣ ಅಂತ, ಸ್ಟೋರ್ ಮಾಡೋಣ ಅಂತ. ಏನು ಮೊಸರಿಂದ ಒಂದು ಬಾಕ್ಸ್ ಬರುತ್ತಲ್ಲ, ದೊಡ್ಡ ಮೊಸರು, ಅದನ್ನೆಲ್ಲ ಕ್ಲೀನ್ ಮಾಡಿ ಆ ಬಾಕ್ಸ್ನ ಅದರಲ್ಲಿನೇ ನಾನೀಗ ಕರಿಬೇವನ್ನೆಲ್ಲ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ ಫ್ರಿಜ್ಜಿನಲ್ಲಿ. ಅದಾದ ನಂತರ ಸ್ವಲ್ಪ ಪಾತ್ರೆ ಸಾಮಾನು ಕೂಡ ಇತ್ತು ನೋಡಿ, ಅದು ಕೂಡ ಸ್ವಲ್ಪ ಎಲ್ಲ ನಾನು ಸ್ಟ್ಯಾಂಡಿಗೆಲ್ಲ ಶಿಫ್ಟ್ ಮಾಡಿದೆ. ಮಗಳು ಕೂಡ ಇನ್ನೂ ಮಲ್ಕೊಂಡಿದ್ಲು. ನಮ್ಮ ಮನೆಯವರು ಎದ್ದು ಸ್ವಲ್ಪ ನೀರು ಖಾಲಿಯಾಗಿತ್ತು, ಹಾಗಾಗಿ ನೀರು ಬಟನೆಲ್ಲ ಹಾಕಿ ಬರ್ತೀನಿ ಅಂಥೇಳಿ, ಅದು ಕಲೆಕ್ಷನ್ ಬಂದು ಕೆಳಗಡೆನೇ ಇದೆ ನೋಡಿ. ಹಾಗಾಗಿ ಬಟನೆಲ್ಲ ಹಾಕಿ ಬರ್ತೀನಿ, ನೀರು ಕೂಡ ಬಂದಿದ್ದಾವಲ್ಲ ನಮ್ಮ ಏರಿಯಾದಲ್ಲಿ ಅಂತಂದು ಹೋಗಿದ್ರು ಅವರು. ಹಾಗಾಗಿ ನಾನು ಸ್ವಲ್ಪ ಎದ್ದು ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿನೇ ನಮ್ಮ ಮನೆಯವ್ರು ಕೂಡ ಫೋನ್ ಮಾಡಿದರು, ಏನು ಮಾಡ್ತಿದ್ದಿ ನೀನು, ಟೀ ಅದು ಆಯ್ತೇನೋ ಅಂತ ಕೇಳಿದ್ರು. ಕೆಳಗಡೆನೇ ಇದ್ದರು, ಬಟ್ ಫೋನ್ ಮಾಡಿ ಕೇಳಿದ್ರು ನೋಡಿ. ಟೀ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ರೀ, ಹಾಗೆ ಟಿಫನ್ ಕೂಡ ಮಾಡ್ತೀನಿ, ಇವತ್ತೇನು ತರೋದು ಬೇಡ ಹೊರಗಡೆಯಿಂದ ಅಂತ ಹೇಳಿದ್ದೆ ನಾನು.
ಉಪ್ಪಿಟ್ಟು ಮಾಡು ಅಂತ ಹೇಳಿದ್ರು ಅವರು. ಆದರೂ ಕೂಡ ನಾನು ನಿನ್ನೆ ಟಿಫನಿಗಾಗಿ ರೆಡಿ ಮಾಡಿದ್ದೆ ನಾನು. ಏನಂತೇಳಿ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತಾ. ತಿನ್ನಬೇಕಾದ್ರೆ ಬೈದ್ರು ಅವರು, ಮೊದಲೇ ಕೆಮ್ಮಾಗಿದೆ ಮತ್ತು ಈ ಥರ ಮಾಡಿಯಲ್ಲ ಟಿಫನ್ ಅಂತ ಕೂಡ ಅವ್ರು ಹೇಳಿದ್ರು. ಬಟ್ ಇಡ್ಲಿ ಉಪ್ಪಿಟ್ಟು ಈ ರೀತಿ ತಿಂದು ತಿಂದು ಸಾಕಾಗಿ ನನಗೆ, ಅದಕ್ಕೆ ಮನೆಯಲ್ಲೇ ನಾನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತಿನ ಟಿಫನ್ ಬಂದು ಸ್ಪೆಷಲಾಗಿ ಅಂತಲೇ ಹೇಳ್ಬೋದು. ಸ್ಪೆಷಲ್ ಅಂದರೆ ನನಗೆ ಇಷ್ಟನೇ ಇಲ್ಲ, ಆದ್ರೆ ಇದು ಈಗ ಏನು ಆರಾಮಿಲ್ಲಲ್ಲ, ಈಗ ತಿನ್ಬೇಕಂತ ಅನ್ಸಿತ್ತು ನೋಡಿ. ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬಿಸಿನೀರು ಕೂಡ ಸ್ವಲ್ಪ ತಣ್ಣಗಾಗಿತ್ತು, ಹಾಗಾಗಿ ವಿಡಿಯೋ ಕೂಡ ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟು ಹಾಗೆ ನಿಮ್ಮ ಜೊತೆ ಕೂಡ ಮಾತಾಡೋಣ ಅಂತ ಈಗ ಬಿಸಿನೀರು ಕುಡಿತಾನೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ನೋಡಿ. Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಏನು 8 ದಿನ ಆಯ್ತು ನೋಡಿ, ನಾನು ಸ್ವಲ್ಪ ಆರಾಮಾಗಿದ್ದೀನಿ ಇವಾಗ. ಅಂದರೆ ಹೋದ ಬುಧವಾರನೇ ಸ್ವಲ್ಪ ಆರಾಮಿಲ್ದಂಗೆ ಆಗಿತ್ತು ನನಗೆ, ಅಂದರೆ ಹುಷಾರಿಲ್ದಂಗೆ ಆಗಿತ್ತು. ಕೆಮ್ಮು ನೆಗಡಿಯಿಂದ ಸ್ಟಾರ್ಟಾಗಿ ಜ್ವರ ಸ್ಟಾರ್ಟಾಗಿ ನಂತರ ಇವತ್ತಿನ ದಿನದಲ್ಲಿ ಎದ್ದು ನಿಂತಿದ್ದೀನಿ ಅಂತಲೇ ಹೇಳ್ಬೋದು ನೋಡಿ. 8 ದಿನ ಆಯಿತು ಹುಷಾರಾಗ್ಲಿಕ್ಕಂತಲೇ ಹೇಳ್ಬೋದು. ಅಂದರೆ ಏನು ಪೂರ್ಣ ಹುಷಾರಾಗಿಲ್ಲ ನನಗಿನ್ನೂ, ಅಂದರೆ ಜ್ವರ ಎಲ್ಲ ಕಡಿಮೆ ಆಗಿದಾವೆ, ಬಟ್ ಸ್ವಲ್ಪ ನೆಗಡಿ ಕೆಮ್ಮು ಇನ್ನೂ ಇದೆ ನೋಡಿ. ಅದು ಅಷ್ಟು ಬೇಗನೆ ಕಡಿಮೆ ಆಗೋದಿಲ್ಲ ಅಂತಲೇ ಅಂದ್ಕೊತೀನಿ ನಾನು. ಇನ್ನೂ ಏನು ಮೆಡಿಸನ್ ಅವೆಲ್ಲ ಇದಾವೆ ನೋಡಿ, ಗುಳಿಗೆಗಳು ಎಲ್ಲ ಇದಾವೆ, ಔಷಧ ಇದೆ. ಹಾಗಂತೇನು ದಿನ ಮಲ್ಕೊಳ್ಳಿಕ್ಕಂತ ಆಗಂಗಿಲ್ಲ. ತುಂಬ ಹುಷಾರಿಲ್ಲ ಅಂದರೆ ಅನಿವಾರ್ಯ ನಾವೇನು ಮಾಡ್ತೀವಿ ಅಂದರೂ ಆಗೋದಿಲ್ಲ ನಮ್ಗೆ ಆ ಟೈಮ್ನಲ್ಲಿ ಕೆಲಸ ಮಾಡೋದಕ್ಕೆ. ಸ್ವಲ್ಪ ಹುಷಾರಾದ್ವಿ ಅಂತಂದರೆ ಏನಾದರೂ ಮಾಡಬೇಕಲ್ಲ, ಎಷ್ಟು ದಿನ ಆಯಿತು, ಮನೆ ಎಷ್ಟು ಗಲೀಜಾಗಿದೆ, ನಂತರ ವಿಡಿಯೋನ ಮಾಡಿಲ್ಲ ಸರಿಯಾಗಿ ನಾನು ಅಂಥೇಳಿ ನಮ್ಮ ಮನಸ್ಸಿನಲ್ಲಿ ಅವಲೇ ಸ್ಟಾರ್ಟ್ ಆಗಿಬಿಡುತ್ತೆ ನೋಡಿ. ಹೆಣ್ಮಕ್ಳಂತೂ ಹುಷಾರು ಇಲ್ಲ ಅಂದರೆ ಮಲ್ಕೋತಾರೆ, ಇಲ್ಲಾಂದರೆ ಮಲ್ಕೊಳ್ಳೋದೇ ಇಲ್ಲ ನೋಡಿ. ಒಂದು ಕ್ಷಣನೂ ಒಂದು ಕೆಲಸ ಇತ್ತಂದ್ರೆ ಮಲ್ಕೊಳ್ಳೋಕೆ ಅಸಾಧ್ಯನೇ, ಯಾವಾಗ ಮಾಡಿ ಮುಗಿಸಿ ನಾ ಕೆಲಸ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಅದೇ ಪ್ರಕಾರ ಇವತ್ತು ಎದ್ದು ಸ್ವಲ್ಪ ವಾಯ್ಸ್ ಕೂಡ ಕ್ಲಿಯರ್ ಆಗಿದೆ ನೋಡಿ. ಹಾಗಾಗಿ ಸ್ವಲ್ಪ ಏನು ಹಾಲು ಕಾಯಿಸ್ಲಿಕ್ಕಿಟ್ಟು ಟೀ ಮಾಡಲಿಕ್ಕೆ ಇಟ್ಟಿದ್ದೀನಿ. ಲೇಟಾಗೇ ಎದ್ದಿದ್ದೀನಿ ನೋಡಿ, ಅಂತ ಬೇಗನೆ ಎದ್ದಿಲ್ಲ ನಾನು. ಟಿಫಿನ್ ಕೂಡ ಆಗಿಲ್ಲ ನೋಡಿ, ನೋಡ್ತಾ ಇರ್ಬೋದು. ನಿನ್ನೆ ಕೂಡ ನಾನು ಅನ್ನ ಸಾಂಬಾರು ಮಾಡಿದ್ದೆ, ಬಟ್ ವಿಡಿಯೋ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಒಂದು 3-4 ದಿನ ಆದ ನಂತರ ನಾನು ಅಡುಗೆ ಮಾಡಿದ್ನೆಲ್ಲ, ಅಷ್ಟು ಪೇಷನ್ಸನ್ನು ಇದ್ದಿಲ್ಲ. ಹಾಗಾಗಿ ಮೊದಲು ಅನ್ನ ಸಾಂಬಾರು ಮಾಡಿಕೊಂಡು ಊಟ ಕೂಡ ಮಾಡಿದೆ ನಾನು ನಿನ್ನೆ. ಅದನ್ನೇನು ಶೇರ್ ಮಾಡಲಿಲ್ಲ. ಇವತ್ತೇನು ನನ್ನ ಡೈಲಿ ರೊಟೀನ್ ಇರುತ್ತೋ ಅದು ನಿಮ್ಮ ಜೊತೆ ಖಂಡಿತವಾಗಿ ಶೇರ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಅಂತ ಕೂಡ ಕೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಮೊದಲಿಗೆ ಬಂದು ನಾನು ಬಿಸಿನೀರು ಕುಡಿತಾ ಇದ್ದೀನಿ ನೋಡಿ. ತುಂಬ ಬಿಸಿಯಾಗಿದ್ದು, ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಟ್ಟು ನಾನು ಸ್ವಲ್ಪ ಉಳಿದಿದ್ದೆಲ್ಲ ಕೆಲಸ ಮಾಡಿಕೊಂಡು ಈಗ ಸ್ವಲ್ಪ ಲೈಟಾಗಿ ಬಿಸಿ ಇದಾವೆ, ಈಗ ಕುಡಿತಾ ಇದ್ದೀನಿ ನೋಡಿ. ಹಾಗೆ ವೀಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಂಬಿಡೋಣ, ಯಾಕಂದರೆ ಬೆಳಿಗ್ಗೆ ಸ್ಟಾರ್ಟ್ ಮಾಡಿಕೊಂಡ್ರೆ ವೀಡಿಯೋ ಕಂಟಿನ್ಯೂ ಆಗಿ ಹೋಗುತ್ತೆ ನೋಡಿ. ಇಲ್ಲ ನಾನು ಮಧ್ಯಾಹ್ನ ಮಾಡ್ತೀನಿ, ಸಾಯಂಕಾಲ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ವೀಡಿಯೋ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅನಿವಾರ್ಯ ಇದ್ದಿದ್ದ ದಿನ ಒಂದೊಂದು ದಿನ ಮಧ್ಯಾಹ್ನ ಇಲ್ಲ ಸಾಯಂಕಾಲ ಕೂಡ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಅಂತೇನು ಹೇಳೋಂಗಿಲ್ಲ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನದಲ್ಲಿ ನಾನು ಹೇಳಿದ್ನೆಲ್ಲ, ದಿನಾ ಇಡ್ಲಿ ತಿಂದು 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 ಸಾಕಾಗಿ ಹೋಗಿದೆ ನೋಡಿ. ಹಾಗಾಗಿ ಇವತ್ತೇನು ಮಾಡ್ತೀನಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೆಮ್ಮಾಗಿದೆ, ಆದರೂ ಕೂಡ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾನು ಟಿಫನ್ ಕೂಡ ರೆಡಿ ಮಾಡ್ತೀನಿ. ಅದೇನು ಟಿಫನ್ ಏನಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹೊಸದಾಗೆಲ್ಲ ಯಾರು ನೋಡ್ತಿದ್ದೀರಾ, ನನ್ನ ಹೆಸರು ಪ್ರಿಯಾ ಅಂಥೇಳಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವೀಡಿಯೋ ನೋಡಿ. ಅಂದರೆ ಇವತ್ತಿನ ಡೈಲಿ ರೊಟೀನ್ ವೀಡಿಯೋ ಕೂಡ ಏನಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಲ್ಲ, ಅದು ಗುರುತಾಗುತ್ತೆ ನೋಡಿ. ಬನ್ನಿ, ಈಗ ಒಂದು ಸ್ವಲ್ಪ ಬಿಸಿನೀರು ಕುಡಿದು, ಹಾಲು ಕುಡಿದು, ಸಾರಿ ಹಾಲು ಕಾಯಿಸಿ ನಂತರ ಟೀ ಕುಡಿದ ನಂತರ ಟಿಫನಿಗೆ ಏನು ಮಾಡ್ತೀನಿ ಅನ್ನೋದು ಕೂಡ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಟಿಫನಿಗೆ ಅಂತಂದರೆ, ಹಿಟ್ಟು ಕೂಡ ರುಬ್ಬಿಟ್ಟಿದ್ದೆ, ನೋಡ್ತಾ ಇರ್ಬೋದು ನೀವು. ಮೊದಲಿಗೆ ಬಂದು ನಾನು ನಿನ್ನೆ ರಾತ್ರಿನೇ ಒಂದು ಸ್ವಲ್ಪ ವೀಕ್ನೆಸ್ ಕೂಡ ಭಾಳ ಆಗಿತ್ತಲ್ಲ ನನಗೆ, ಹಾಗೆ ನನ್ನಿಂದ ಕೂಡ ನನ್ನ ಮಗಳಿಗೆ ಕೂಡ ಸ್ವಲ್ಪ ಜ್ವರ ಅದೆಲ್ಲ ಇದೆ ನೋಡಿ. ಹಾಗಾಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ನಾನು ರಾತ್ರಿನೇ ನೆನೆ ಹಾಕಿದ್ದೆ. ಅಂದರೆ ದ್ರಾಕ್ಷಿ, ಗೋಡಂಬಿ, ನಂತರ ಬಾದಾಮಿ, ಏನು ಹೇಳ್ತಾರೆ ಮತ್ತು ಅವಕ್ಕೆ ಉತ್ತತ್ತಿ ಎಲ್ಲ ನೆನೆ ಹಾಕಿದ್ದೆ ನೋಡಿ. ಸ್ವಲ್ಪ ಎಲ್ಲ ನೀರೆಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಮಾಡಿ ನಂತರ ಹಾಲಲ್ಲೇ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಕುಡಿದ್ರೆ ಸ್ವಲ್ಪ ಶಕ್ತಿ ಕೂಡ ಬರುತ್ತಾ ಅಂಥೇಳಿ. ಫುಲ್ ಅಂದರೆ ಫುಲ್ ವೀಕ್ನೆಸ್ ಕೂಡ ಇನ್ನೂ ಇದೆ ನೋಡಿ, ನನ್ನ ಮಾತಿನಲ್ಲೇ ಅನ್ನಿಸ್ಬೋದು ನಿಮಗೆ. ಹಾಗೆ ನನಗೆ, ಮಗಳಿಗೆ, ನಂತರ ನಮ್ಮ ಮನೆಯವ್ರಿಗೆ ಕೂಡ ಬರುತ್ತೆ. ಒಂದು 3 ಲೋಟ ಆಗುತ್ತೆ ನೋಡಿ ಇಷ್ಟು ನೀವು ಡ್ರೈ ಫ್ರೂಟ್ಸ್ ನೆನೆ ಹಾಕಿದರೆ. ಹಾಲಲ್ಲೇ ಆದರೂ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು ನೀವು ನೋಡಿ. ಏನು ಗ್ರೈಂಡರ್ ಮಾಡೋ ಮುಂದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಈಗ ಬನ್ನಿ ಟಿಫನಿಗಾಗಿ ನಾನು ಹೇಳಿದ್ನೆಲ್ಲ, ನಿನ್ನೆನೇ ಸ್ವಲ್ಪ ಆರಾಮ ಅನಿಸಿದ್ನೆ ಅಂತ ಹೇಳಿದ್ನೆಲ್ಲ, ಹಾಗಾಗಿ ಅವಾಗೇ ನಾನು ಸ್ವಲ್ಪ ಹಿಟ್ಟು ಕೂಡ ರೆಡಿ ಮಾಡಿದ್ದೆ ನೋಡಿ. ಅಂದರೆ ದೋಸೆ, ಪಡ್ಡು ಏನಾದರೂ ಮಾಡಿದ್ರಾಯ್ತು, ಭಾಳ ದಿನ ಆಯ್ತಲ್ಲ, ನನಗೂ ಕೂಡ ಈಗ ಸ್ವಲ್ಪ ಹುಷಾರಾಗಿದೆ ಅಂತ ಅಂದ್ಕೊಂಡು ದಿನ ಒಂದು ಟಿಫನ್ ಏನು ಮಾಡೋದಂತ ಅಂದ್ಕೊಂಡು ನಾನು ನಿನ್ನೆನೇ ನೆನೆ ಹಾಕಿದ್ದೆ ಅಕ್ಕಿ ಎಲ್ಲ. ಹೇಳಿದ್ನೆಲ್ಲ, ಸ್ವಲ್ಪ ನಿನ್ನೆ ಕೂಡ ಸ್ವಲ್ಪ ಕೆಲಸ ಇತ್ತು, ಬಟ್ ನನಗೆ ಪೇಷನ್ಸ್ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ನೋಡಿ ಹಿಟ್ಟು ಕೂಡ ಸ್ವಲ್ಪ ಚೆನ್ನಾಗಿ ಉಬ್ಬು ಬಂದಿದೆ ಈ ರೀತಿಯಾಗಿ. ಈಗ ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ಹಿಟ್ಟು ನಾನು ಈ ಪಾತ್ರೆಗೆ ತಕ್ಕೊಂಡು ಉಳ್ಕಿದ್ದು ಸ್ವಲ್ಪ ಫ್ರಿಜ್ನಲ್ಲಿ ಎತ್ತಿಟ್ಬಿಡ್ತೀನಿ ನೋಡಿ.
ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಂತರ ನಿಮ್ಗೆ ಸೋಡಾ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನೋಡಿ. ನಾನಂತೂ ಸೋಡಾ ಕಂಪಲ್ಸರಿ ಸ್ವಲ್ಪ ಹಾಕೇ ಹಾಕಿರ್ತೀನಿ. ನಂತರ ಸ್ವಲ್ಪ ಶುಗರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಇಷ್ಟಿಟ್ಟು ಸಾಲುತ್ತಂತ ಅನ್ಕೋತೀನಿ ನೋಡಿ, ಯಾಕಂದರೆ ಮೈಯಲ್ಲಿ ಯಾರಿಗೂ ಹುಷಾರಿಲ್ಲದೆ ಇರೋದ್ರಿಂದ ಇಷ್ಟೇ ಸಾಕಾಗುತ್ತೆ. ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ರೆ ಮುಗೀತಿದೆ. ಇನ್ನಿದು ಉಳಿದಿದ್ದ ಹಿಟ್ಟನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಬಿಡ್ತೀನಿ. ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ನಾನೀಗ. ಬೆಳಗ್ಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸ್ಬೋದು ನಿಮ್ಗೆ ಹೊರಗಡೆ, ಯಾಕಂದರೆ ಬೆಳಗ್ಗೆ ಬೆಳಗ್ಗೆನೇ ನೀರು ಬಂದಿದ್ದಾವೆ ನೋಡಿ, ಅಂದರೆ ನಳ ಬಂದಿದ್ದಾವೆ ನಮ್ಮ ಏರಿಯಾದಲ್ಲಿ. ಹಾಗಾಗಿ ಎಲ್ಲರೂ ನೀರು ಹಿಡಿತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ನಿಮ್ಗೆ ವಾಯ್ಸ್ ಕ್ಲಿಯರಾಗಿ ಕೇಳಿಸುತ್ತೆ ಇಲ್ಲ ಗೊತ್ತಿಲ್ಲ ನೋಡಿ. ಬನ್ನಿ, ಇದ್ರ ಜೊತೆಗೆ ನಾನು ಸ್ವಲ್ಪ ಚಟ್ನಿ ಕೂಡ ಮಾಡ್ತೀನಿ ಇವಾಗ. ಸ್ವಲ್ಪನೇ ಸ್ವಲ್ಪ ಮಾಡ್ತೀನಿ ನೋಡಿ, ಯಾಕಂದರೆ ಹೇಳಿದ್ನೆಲ್ಲ ಬಾಯಿ ವಿಷ ಇದೆ ನಂದು. ಹಾಗಾಗಿ ನಮ್ಮ ಮನೆಯವರಿಗೋಸ್ಕರ ಆದ್ರೂ ಸ್ವಲ್ಪ ಮಾಡ್ತೀನಿ. ಗುಣ್ಪಂಗ್ಲ ಮಾಡೋಣ ಅಂದ್ಕೊಂಡಿನಿ ನೋಡಿ. ಆವಾಗಲೇ ಆಲ್ರೆಡಿ ಹೇಳ್ದಂಗೆ ನಿಮ್ಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಟಿಫನ್ ರೆಡಿ ಮಾಡ್ತೀನಿ ಅಂದ್ನೆಲ್ಲ. ಪಡ್ಡು ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಪಡ್ಡು ತಿನ್ಬೇಕು ಅನ್ಸೋದು ನೋಡಿ. ಓಕೆ ಫ್ರೆಂಡ್ಸ್, ಬನ್ನಿ. ನನ್ನ ಹತ್ರ ಯಾವ ಸ್ಟಾಕಾಗಿ ವೀಡಿಯೋ ಇರಲಿಲ್ಲ ನೋಡಿ, ಹಾಗಾಗಿ ಇವತ್ತಿಂದ ಒಂದು ಸ್ವಲ್ಪ ವೀಡಿಯೋ, ಮಂಡೇದ್ದು ಒಂದು ಸ್ವಲ್ಪ ವೀಡಿಯೋ ಎರಡು ಮಿಕ್ಸ್ ಮಾಡಿಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ತೀನಿ.
ಆ ಬುಟ್ಟಿ ಇರ್ತಾವೆ, ಬುಟ್ಟಿ ಹಾಕಿ ನೀರು. ಅವನು ಹಾಕಂಗೂ ಬಿಡಲ್ಲ ಅವನು ಏನೇ.
ಆಯ್ತು ನೋಡಿ, ಚಟ್ನಿ ಕೂಡ ಆಯಿತು. ಪಡ್ಡಿಗಾಗಿ ಸೂಪರಾದ ಚಟ್ನಿ ಕೂಡ ಆಯಿತು. ಒಗ್ಗರಣೆ ಕೂಡ ಏನು ಅವಸ್ಥೆ ಆಗಿದೆ ನೋಡಿ. ಏನು ಶಾರ್ಟ್ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕಿಟ್ಟೆ, ಬಟ್ ಎಲ್ಲ ಒತ್ತೋಗ್ಬಿಡ್ತು ನೋಡಿ, ಅಂದರೆ ಕೆಟ್ಟೋಗ್ಬಿಡ್ತು ಎಲ್ಲ. ಅದರಿಂದನೇ ಒಂದು ಸ್ವಲ್ಪನೇ ಸ್ವಲ್ಪ ತೊಗೊಂಡು ಹಾಕಿದ್ದೀನಿ, ಮತ್ತೆಲ್ಲಿ ಮಾಡ್ಕೋತ ಕೂಡೋದು ಅಂಥೇಳಿ. ಟೈಮ್ ಕೂಡ ತುಂಬ ಆಗಿತ್ತಲ್ಲ ಟಿಫನಿಗಾಗಿ. ಹಾಗಾಗಿ ಈಗ ನೋಡ್ತಾ ಇರ್ಬೋದು, ಪಡ್ಡಿನ ಹಂಚು ಕೂಡ ಇಟ್ಟಿದ್ದೀನಿ ನಾನು ಆಲ್ರೆಡಿ. ಉಕ್ಕಿಂದು ನೋಡಿ, ಇದು ಏನು ಕಬ್ಬಣದಂತೇನು ಕರಿತೀವಲ್ಲ ಅದೇ ಇದು.
ಚೆನ್ನಾಗಿ ಏನು ಬ್ರಷ್ ಗಿಶ್ ಹಾಕಿ ಏನು ತೊಳಿಬಾರ್ದು ನೋಡಿದ್ದು, ತೊಳೆದ್ರೆ ಮಾತ್ರ ಇದು ಏನೂ ಪಡ್ಡೆ ಬರೋಂಗಿಲ್ಲ. ಹಾಗಾಗಿ ಇಟ್ಟಿದ್ದೀನಿ. ಇಲ್ಲಿ ಟೀ ಕೂಡ ರೆಡಿಯಾಗಿದ್ದೀನಿ. ಟೀ ಕೂಡ ಕುಡ್ದಿಲ್ಲ ನೋಡಿ ನಾನು. ಆಲ್ರೆಡಿ ಹಾಲು ಕೂಡ ಬಿಸಿಯಾಗಿದ್ದಾವೆ, ಆಫ್ ಮಾಡಿದ್ದೀನಿ ಅದು ಕೂಡ. ನೋಡಿ ಇಷ್ಟೆಲ್ಲ ಹಣ್ಣೆಲ್ಲ ತೊಗೊಂಬಂದು ಇಟ್ಟಿದ್ದಾರೆ ನಮ್ಮ ಮನೆಯವರು. ತಿನ್ಬೇಕು ಮಧ್ಯಾಹ್ನ ಟೈಮ್ ಹೊತ್ತು, ಅಂದರೆ 11, 11:30. ಈಗ ಟಿಫನ್ ಆದರೆ 11:30ಗೆ ಹಿಂಗೆ ಹಣ್ಣು ತಿನ್ಲಿಕ್ಕೆ ಬರುತ್ತೆ ನೋಡಿ. ಹಾಲು ಕೂಡ ಕುಡಿತಾ ಇಲ್ಲ ನಾನು, ಯಾಕಂದರೆ ಕೆಮ್ಮು ಭಾಳ ಆಗಿರೋದ್ರಿಂದ. ಬನ್ನಿ ಫ್ರೆಂಡ್ಸ್, ಟಿಫನ್ ಟೈಮಿಗೆ ಮತ್ತೆ ಸಿಗ್ತೀನಂತ ನಾನು. ನೋಡಿದ್ರಲ್ಲ ಒಗ್ಗರಣೆ ಅವಸ್ಥೆ ಏನಾಯ್ತು ಅಂತೇಳಿ. ಈಗ ನಾನು ಶಾರ್ಟ್ ವೀಡಿಯೋಕ್ಕಾಗಿ ಅಂದರೆ ರೀಲ್ಸಿಗಾಗಿ ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿ ಬಂದಿದ್ದು ಅಂತಲೇ ಹೇಳ್ಬೋದು ಪಡ್ಡು ಕೂಡ. ಮೊದಲಿಗೆ ಬಂದು ನಮ್ಮ ಮನೆಯವರಿಗೆ ಹಾಕ್ಕೊಟ್ಟೆ ನೋಡಿ. ಅವರು ನೀರೆಲ್ಲ ಏರಿಸಿ ಬಂದ ನಂತರ ಇನ್ನೂ ಕೂಡ ನೀರು ಬರ್ತಾಯಿದ್ವು ಅಂತ, ಹಾಗಾಗಿ ಸ್ವಲ್ಪ ಟೀ ಟಿಫನ್ ಮಾಡಿ ಹೋದ್ರಾಯ್ತು, ಯಾಕಂದರೆ ಅದಿನ್ನೂ ಸ್ವಲ್ಪ ತುಂಬಬೇಕಲ್ಲ ಅಂಥೇಳಿ ಮತ್ತೆ ಬಂದವರು ಟಿಫನ್ ಮಾಡಿ ಟೀ ಕುಡಿದು ನಂತರ ಇನ್ನೂ ಸ್ವಲ್ಪ ನೀರು ಅದನ್ನು ಏರ್ಸಿ ಬರ್ತೀನಿ ಅಂತೇಳಿ ಅವ್ರು ಕೆಳಗಡೆ ಹೋದ್ರು ನೋಡಿ. ನಾನು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡ ನಂತರ ನಾನು ಸ್ವಲ್ಪ ಹೊತ್ತು ಬಿಟ್ಟು ಬಿಸಿನೀರು ಕುಡ್ದಿದ್ನೆಲ್ಲ, ಬಿಟ್ಟು ಒಂದು ಸ್ವಲ್ಪ ಟೀ ಎಲ್ಲ ಕುಡಿದ ನಂತರ ನಾನು ಕೂಡ ಟಿಫನ್ ಮಾಡಿದೆ ನೋಡಿ. ನಾನು ಇವತ್ತು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಇರಲಾರ್ದಕ್ಕೆ ಇವತ್ತಿಂದ ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡೋಂತ ಮತ್ತೊಮ್ಮೆ ಕೇಳ್ತಾನೆ. ಹಾಗೆ ನಾನು ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ತುಂಬ ಲೆಂತಿ ಆದರೆ ಯಾರೂ ನೋಡೋದಿಲ್ಲ. ಹಾಗಾಗಿ ಮತ್ತು ನಾನು ಕಂಟಿನ್ಯೂ ಆಗಿ ನನ್ನ ವೀಡಿಯೋ ಇದ್ದೇ ಇರುತ್ತೆ. ಆ ವಿಡಿಯೋನ ನೀವು ನಾಳಿನ ವೀಡಿಯೋದಲ್ಲಿ ಖಂಡಿತವಾಗಿ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನಿಮಗೇನಾದರೂ ಮೆಜರ್ಮೆಂಟ್ ಈ ರೀತಿಯಾಗಿ ಏನಾದ್ರು ಬೇಕಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನನಗೆ, ನಾನು ಮತ್ತೆ ನಿಮಗೆ ಹೇಳ್ತೀನಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಂಡ್ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಕೂಡ ರೆಡಿ ಆಯ್ತು ನೋಡಿ ಟಿಫನ್ ಅಂತ ತೋರಿಸ್ತಾ ಇದ್ದೀನಿ. Okay friends, bye, take care.